ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, ಐಪಿಎಸ್ ಅಧಿಕಾರಿ ರವಿ ಡಿ ಚನ್ನಣ್ಣವರ್ ಮೋಟಿವೇಶನಲ್ ಸ್ಪೀಚ್ಗಳನ್ನು ಕೊಡುವ ಮೂಲಕ ರಾಜ್ಯದ ಯುವಜನರಲ್ಲಿ ಕಿಚ್ಚನ್ನ ಹಚ್ಚುತ್ತಾ ಇದ್ರು. ಆದರೆ ಇತ್ತೀಚೆಗೆ ನಾವು ನೀವು ನೋಡಿದ ಹಾಗೆ ಸಾರ್ವಜನಿಕ ವೇದಿಕೆಗಳಲ್ಲಿ ರವಿ ಡಿ ಚನ್ನಣ್ಣವರವರು ಕಾಣಿಸಿಕೊಳ್ತಾ ಇರಲಿಲ್ಲ. ಆದರೆ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದಲ್ಲಿ ವಾಲ್ಮೀಕಿ ಜಾತ್ರೆಯ ನೌಕರ ಗೋಷ್ಠಿಯಲ್ಲಿ ಕಾಣಿಸಿಕೊಂಡ ರವಿ ಡಿ ಚನ್ನಣ್ಣವರ್ ನಾನು 4 ವರ್ಷದಿಂದ ಖಾಲಿನೇ ಇದ್ದೀನಿ ಎಂದು ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಹೌದು, ಸದ್ಯ ಅಗ್ನಿಶಾಮಕ ತುರ್ತು ಸೇವೆ ಇಲಾಖೆಯಲ್ಲಿ ಡಿಐಜಿ ಆಗಿರುವ ರವಿ ಚನ್ನಣ್ಣವರ್ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಈ ಮಾತುಗಳು ಸದ್ಯ ಚರ್ಚೆಗೆ ಗ್ರಾಸವಾಗಿದ್ದಾವೆ. ನಾನು 4 ವರ್ಷದಿಂದ ಖಾಲಿನೇ ಇದ್ದೀನಿ ಎಂದು ಹೇಳುವ ಮೂಲಕ ಚರ್ಚೆಗೆ ಗ್ರಾಸವಾಗಿದ್ದಾರೆ ರವಿ ಡಿ ಚನ್ನಣ್ಣವರ. ಎಸ್ಎಸ್ಎಲ್ಸಿ ಪಿಯುಸಿ ಮಕ್ಕಳಿದ್ರೆ ಏನಾದರೂ ಶಿಕ್ಷಣದ ಅವಶ್ಯಕತೆ ಇದ್ದರೆ ನನ್ನ ಹತ್ತಿರ ತಂದು ಬಿಡಿ, ನಾನು 4 ವರ್ಷದಿಂದ ಖಾಲಿನೇ ಇದ್ದೀನಿ ಎಂದು ಹೇಳಿದ್ದಾರೆ. ನಾನ್ ಎಕ್ಸಿಕ್ಯೂಟಿವ್ ಹುದ್ದೆಯನ್ನ ನೀಡಿದ್ದಕ್ಕೆ ಸರ್ಕಾರದ ವಿರುದ್ಧ ಐಪಿಎಸ್ ಅಧಿಕಾರಿ ರವಿ ಡಿ ಚನ್ನಣ್ಣವರವರು ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರಾ ಎನ್ನುವಂತಹ ಸಂದೇಹ ಮೂಡಿದೆ. ವಾಲ್ಮೀಕಿ ಸಮಾಜದಲ್ಲಿ ಬದಲಾವಣೆಯಾಗಬೇಕು, ಸಮುದಾಯದಲ್ಲಿ ಎಲ್ಲರೂ ವಿದ್ಯಾವಂತರಾಗಬೇಕು, ಶಿಕ್ಷಣದಲ್ಲಿ ಯಾರೂ ಹಿಂದುಳಿಯಬಾರದು, ಓದುವ ಮಕ್ಕಳಿದ್ದರೆ ನನ್ನ ಗಮನಕ್ಕೆ ತನ್ನಿ ಎಂದು ಸಮುದಾಯವನ್ನ ಉದ್ದೇಶಿಸಿ ರವಿ ಡಿ ಚನ್ನಣ್ಣವರ್ ಮಾತುಗಳನ್ನ ಆಡಿದ್ರು. ರವಿ ಚನ್ನಣ್ಣವರ್ ಅವರ ಭಾಷಣ ಮುಗಿಯುತ್ತಿದ್ದಂತೆ ರೈಲ್ವೆ ರಾಜ್ಯ ಖಾತೆಯ ಸಚಿವ ಸೋಮಣ್ಣ ಸಮಾಧಾನ ಪಡಿಸ್ತಾರೆ. ಕೇಂದ್ರ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ರವಿ ಚನ್ನಣ್ಣವರ್ ದಕ್ಷ ಪ್ರಾಮಾಣಿಕ ಅಧಿಕಾರಿ ಎಂದು ಆ ಕಾರ್ಯಕ್ರಮದಲ್ಲಿ ರವಿ ಡಿ ಚನ್ನಣ್ಣವರವರನ್ನ ಹಾಡಿ ಹೊಗಳ್ತಾರೆ. ನಮ್ಮ ಸರ್ಕಾರ ಇದ್ದಾಗ ಅವರು ಚೆನ್ನಾಗಿ ಇದ್ರು, ಒಳ್ಳೆಯ ಸ್ಥಾನಮಾನಗಳನ್ನ ಅವರಿಗೆ ನೀಡಲಾಗಿತ್ತು. ಈ ಸರ್ಕಾರದಲ್ಲಿ ಏನಾಗಿದೆಯೋ ನನಗೆ ಗೊತ್ತಿಲ್ಲ, ಯಾವುದೇ ಅಡೆತಡೆ ಇಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಅವಕಾಶವಿತ್ತು. ಆದರೆ ಈಗ ತೊಂದರೆ ಆಗಿರಬೇಕು. ಹೀಗಾಗಿ ರವಿ ಡಿ ಚನ್ನಣ್ಣವರವರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 4 ವರ್ಷದಲ್ಲಿ ತುಂಬಾ ಚೆನ್ನಾಗಿ ಕವನಗಳನ್ನ ಕಲಿತಿದ್ದಾರೆ ಎಂದು ಹೇಳುತ್ತಾರೆ. ರವಿ ಚನ್ನಣ್ಣವರ್ ಅವರನ್ನ ಮತ್ತೆ ಭಾರತ ಸರ್ಕಾರದ ಸೇವೆ ಸಲ್ಲಿಸುವುದಾದ್ರೆ ನಾನೇ ಒತ್ತಡ ಹಾಕಿ ಅವರಿಗೆ ಕೆಲಸ ಮಾಡಿಸುವುದಕ್ಕೆ ಸಿದ್ಧನಿದ್ದೇನೆ. 2018ರ ವಿಧಾನಸಭೆ ಚುನಾವಣೆಯಲ್ಲಿ ಅವರ ಕರ್ತವ್ಯಗಳನ್ನು ನೆನೆದು ಹಾಡಿ ಹೊಗಳ್ತಾರೆ. ಮತ್ತೆ ಅವರನ್ನ ಭಾರತ ಸರ್ಕಾರದ ಸೇವೆಗೆ ಕರೆತರುವುದಾಗಿ ಸೋಮಣ್ಣ ಭರವಸೆಯನ್ನ ನೀಡಿದ್ದಾರೆ. ಅಸಮಾಧಾನಗೊಂಡಿದ್ದ ರವಿ ಡಿ ಚನ್ನಣ್ಣವರ್ ಅವರಿಗೆ ಸೋಮಣ್ಣ ಅವರು ತಾಳ್ಮೆ ಇರಲಿ, ಪ್ರತಿಭೆಯೇ ಮಾನದಂಡ, ಅವಕಾಶ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ ಎಂದು ಸಮಾಧಾನ ಮಾಡಿದ್ದಾರೆ. ಒಟ್ಟಿನಲ್ಲಿ ರವಿ ಡಿ ಚನ್ನಣ್ಣವರವರು ಮಾತನಾಡಿದಂತಹ ಮಾತುಗಳು ಸದ್ಯಕ್ಕೆ ಚರ್ಚೆಗೆ ಗ್ರಾಸವಾಗಿದ್ದಾವೆ. ಹೀಗೆ ಮಾರ್ಮಿಕವಾಗಿ ಮಾತನಾಡಿದ್ದರ ಹಿಂದೆ ಯಾವ ಉದ್ದೇಶವಿತ್ತು ಎನ್ನುವಂತಹ ಪ್ರಶ್ನೆಗಳು ಸದ್ಯಕ್ಕೆ ಹುಟ್ಟಿಕೊಂಡಿದ್ದಾವೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.